ನೆಲ ನೀರು ಸಂಗಮಿಸಿ ನಿಂತ ನೆಲೆ ರಮಣೀಯ, ನೆಲ ನೀರು ಸಂಗಮಿಸಿ ನಿಂತ ನೆಲೆ ರಮಣೀಯ, ಚೆಲುವಿನಾಕಾರ ಅಲ್ಲಿ ಒಂದೊಂದು ನೋಟ, ಮೊಗ್ಗು ತಾವರೆ ಜೊತೆಗೆ ಸಂಪಿಗೆಯ ಗಂಧವಿದೆ, ಮೊಗ್ಗು ತಾವರೆ ಜೊತೆಗೆ ಸಂಪಿಗೆಯ ಗಂಧವಿದೆ, ಚೆಲುವು ತಾಣಕ್ಕೆ ನಾಕ ಮುದ್ದುರಾಮ, ಚೆಲುವು ತಾಣಕ್ಕೆ ನಾಕ ಮುದ್ದುರಾಮ.
ನೆಲ ನೀರು ಸಂಗಮಿಸಿ ನಿಂತ ನೆಲೆ ರಮಣೀಯ, ಚೆಲುವಿನಾಕಾರ ಅಲ್ಲಿ ಒಂದೊಂದು ನೋಟ, ಚೆಲುವು ತಾಣವೇ ನಾಕ ಮುದ್ದು ರಾಮ. ಈ ಜಗತ್ತಿನಲ್ಲಿ ಈ ಸೃಷ್ಟಿ ಸೌಂದರ್ಯದ ಮೂಲಕ ನಮ್ಮ ಬದುಕು ಸರಿಯಾಗಿ ಅರ್ಥೈಸಿಕೊಂಡಿದ್ದೇ ಆದರೆ ಇದು ನಾಕವೇ ಹೊರತು ನರಕವಲ್ಲ. ನಮ್ಮ ಜೀವನಕ್ಕೆ ಬೇಡದಲೇ ಇರತಕ್ಕಂಥ ಸರಕುಗಳನ್ನು ಹೆಚ್ಚಿಸಿಕೊಂಡು ಅದನ್ನು ತುರುಕಿಕೊಳ್ಳುವ ಬುದ್ಧಿಗೆ ನಾವು ಒಳಗಾಗಿರುವಾಗ ನಮಗೆ ಈ ಸ್ವರ್ಗ ಸುಖ ಅನ್ನುವುದು ವೇದ್ಯವಾಗುವುದೇ ಇಲ್ಲ. ಇಂಗ್ಲೀಷ್ನಲ್ಲೇ ಪದ ಇದೆಯಲ್ಲ ಸ್ವಾಮಿ, ಲೆಸ್ ಲಗೇಜ್ ಮೋರ್ ಕಂಫರ್ಟ್ ಅಂತ. ಅದು ಕೇವಲ ವಾಕ್ಯವಾಗಿದೆಯೇ ಹೊರತು ನಮ್ಮ ಜೀವನಕ್ಕೆ ಅದು ವ್ಯಾಖ್ಯಾನ ಅಂತಕ್ಕಂಥದ್ದು ಎದೆಯನ್ನು ತಾಕಿಯೇ ಇಲ್ಲ. ಕೇವಲ ಅದು ಪದ್ಯವನ್ನು ಹೇಳಿಕೊಳ್ಳುವ ಹಾಗೆ, ಮಂತ್ರಗಳನ್ನು ಹೇಳಿಕೊಳ್ಳುವ ಹಾಗೆ ಉದಾಹರಣೆಗಾಗಿಯೇ ಅದನ್ನು ಅದರ ಮೌಲ್ಯವನ್ನು ಇರಿಸಿಬಿಟ್ಟಿದ್ದೇವೆ. ಇಡೀ ಜಗತ್ತಿನಲ್ಲಿ ನೆಲ ಮತ್ತು ನೀರು ಅವೆರಡೂ ಹೇಗೆ ಒಂದಕ್ಕೊಂದು ಸಂಗಮಿಸಿದೆ ನೋಡಿ. ಆಕಾಶಾದ್ ವಾಯು, ವಾಯೋ ಅಗ್ನಿ, ಅಗ್ನಿ ಆಪಃ, ಅಭ್ಯ ಪೃಥಿವಿ, ಪೃಥಿವ್ಯಾ ಓಷಧಯ, ಓಷಧಿಭ್ಯೋನ್ನಂ ಅನ್ನಾತ್ ಪುರುಷಃ. ಎಂಥ ಒಂದು ಅನ್ಯೋನ್ಯತೆ ಇದೆ. ನೆಲದ ಮೂಲಕ ಎಂಥ ಹೊಗೆಯೋ ಅಂಥ ಮೋಡ, ಎಂಥ ಮೋಡ ಅಂಥ ಮಳೆ, ಎಂಥ ಮಳೆಯೋ ಅಂಥ ಬೆಳೆ, ಎಂಥ ಬೆಳೆಯೋ ಅಂಥ ಅಡುಗೆ, ಎಂಥ ಅಡುಗೆಯೋ ಅಂಥ ಬುದ್ಧಿ ಎನ್ನುವ ಈ ನೆಲ ಮತ್ತು ನೀರಿನ ಅವಿನಾಭಾವ ಸಂಬಂಧ ನಮ್ಮ ಜೀವನದಲ್ಲಿ ನಾವು ಅರ್ಥ ಮಾಡಿಕೊಂಡಿದ್ದೇ ಆದರೆ ನಮ್ಮ ಈ ದೇಹಧಾರಣೆ ಮಾಡಿದಂತಹ ಈ ಜೀವಕ್ಕೆ ತಾನಿರ್ತಕ್ಕಂತಹ ಜೀವದ ಉಸಿರಿನ ಆ ಒಂದು ಓಡಾಟದಲ್ಲಿ ಯಾವತ್ತೂ ಕೂಡ ಕೆಸರು ಇರುವುದೇ ಇಲ್ಲ, ಬದುಕು ಹಸಿರಾಗಿಯೇ ಇರುತ್ತೆ. ಹಾಗಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು, ನೆಲ ಮತ್ತು ನೀರಿನ ಅನ್ಯೋನ್ಯತೆಯ ಮೂಲಕ, ಮನೆಯಲ್ಲಿ ದಾಂಪತ್ಯದ ಮೂಲಕ, ಬಂಧು ಬಾಂಧವರ ಮೂಲಕ, ಎದುರು ಬದುರು ಮನೆಯವರ ಮೂಲಕ ಆ ರೀತಿಯಾಗಿ ನಾವು ನರಕ ಮಾಡಿಕೊಳ್ಳದಲ್ಲೇ ನಾಕ ಮಾಡಿಕೊಂಡರೆ ಬದುಕು ನಾವು ಗೆದ್ದಂತೆಯೇ ಸೈ.